ನಮಸ್ಕಾರಗಳು. ಸಾಕಷ್ಟು ಬಾರಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾಗಿ ನಾನು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ದೆ. ಆದರೆ ಈ ಒಂದು ಕಾರ್ಯಕ್ರಮಕ್ಕೆ, ಶುಭ ಸಂಜೆ ಕಾರ್ಯಕ್ರಮಕ್ಕೆ ನಿಮ್ಮ ಮನೆ ಮಗಳಾಗಿ ನನ್ನನ್ನು ಆಮಂತ್ರಣ ಮಾಡಿದ್ದಕ್ಕೆ ಮೊಟ್ಟ ಮೊದಲಾಗಿ ಅನಂತ ಅನಂತ ಧನ್ಯವಾದಗಳನ್ನ ಸಲ್ಲಿಸ್ತೀನಿ ಬಂಧುಗಳೇ. ಯಾವತ್ತೂ ಕೂಡ ಅದೇ ಅಭಿಮಾನ, ಅದೇ ಪ್ರೀತಿ, ಅದೇ ಗೌರವವನ್ನ ನೀವು ಇಟ್ಟಿರೋದಕ್ಕೆ ಎಷ್ಟು ಕೋಟಿ ಬೆಲೆ ಕಟ್ಟಿದ್ರು ಸಾಲದು, ನಿಮ್ಮ ಪ್ರೀತಿಗೆ ಬೆಲೆ ಕಟ್ಟೋದಕ್ಕಾಗಲ್ಲ ಅಂತ ಹೇಳ್ತಾ, ಅದ್ರ ಜೊತೆಗೇನೆ ಇವತ್ತು ಸಾಕಷ್ಟು ಎಲ್ಲ ನಮ್ಮ ಗುರು ಹಿರಿಯರು ಅದೇ ಅಭಿಮಾನವನ್ನ, ಪ್ರೀತಿಯನ್ನ ಇಟ್ಟು ನಮ್ಮ ಶೇಖರಯ್ಯರು ಯಾವ ಕಾರ್ಯಕ್ರಮಕ್ಕೂ ಬಿಡಲ್ಲ, ಎಲ್ಲ ಕಾರ್ಯಕ್ರಮಕ್ಕೂ ನನ್ನ ಬರ್ಮಾಡ್ಕೊಳ್ತಾ ಇರ್ತಾರೆ. ಈ ಒಂದು ಅಭಿಮಾನಕ್ಕೆ ನಾನು ಚಿರಋಣಿ ಅಂತ ಹೇಳ್ತಾ, ಇವತ್ತೇನು ಶುಭ ಸಂಜೆಯ ಸಂಗೀತ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದಾರೆ. ನೀವೆಲ್ಲ ಸಂಗೀತ ಕಾರ್ಯಕ್ರಮವನ್ನ ನೋಡೋದಕ್ಕೆ ಕಾತರಾಗಿದ್ದೀರಿ, ನಮ್ಮ ಮಾತುಗಳು ಕೇಳೋದಕ್ಕಲ್ಲ. ಇವತ್ತು ಆ ಸಂಗೀತ ಕಾರ್ಯಕ್ರಮವನ್ನ ಏನ್ ನಮ್ಮ ಮೇಘರಾಜ್ ಮೆಲೋಡಿಸ್ ಅವರು ನಡೆಸ್ಕೊಡ್ತಾ ಇದ್ದಾರೆ. ಕಲಾವಿದರಿಗೆ, ನಮ್ಮ ಉತ್ತರ ಕರ್ನಾಟಕ ಕಲಾವಿದರಿಗೆ ನಾವೆಲ್ಲ ಪೋಷಣೆಯನ್ನ ನೀಡಬೇಕು. ನಮ್ಮ ಕಲಾವಿದರನ್ನ ಬೆಳೆಸುವಂತ ಕೆಲಸ ನಮ್ಮಿಂದ ಆಗ್ಬೇಕು, ಅವ್ರನ್ನ ಗುರುತಿಸುವಂತ ಕೆಲಸ ಆಗ್ಬೇಕು. ಕೇವಲ ಸಿನಿಮಾ ಗೀತೆಗಳು, ಚಿತ್ರರಂಗಕ್ಕೆ ಎಷ್ಟು ನಾವು ಯುವಕರು ಹಾಗೂ ಎಲ್ಲರೂ ಬೆಲೆ ಕೊಡ್ತೀವೋ, ನಮ್ಮ ಕಲಾವಿದರಿಗೆ, ನಮ್ಮ ಕಲೆಗೆ ಅಷ್ಟೇ ಒಂದು ಪೋಷಣೆನ, ಅಷ್ಟೇ ಒಂದು ಬೆಲೆ ಗೌರವವನ್ನ ಕೊಟ್ಟು ಅವ್ರನ್ನ ಬೆಳೆಸುವಂತ ಕೆಲಸ ನಮ್ಮಿಂದ ನಿಮ್ಮಿಂದ ಆಗ್ಬೇಕು ಅಂತ ಕಲಾವಿದರಿಗೆ ಪ್ರೋತ್ಸಾಹವನ್ನ ನೀಡೋಣ ಅಂತ ಹೇಳ್ತಾ, ನವ ಕಲಾವಿದರಿದ್ದಾರೆ ಅಂತ ಹೇಳಿದ್ರು, ಅವ್ರಿಗೂ ಕೂಡ ಶುಭ ಹಾರೈಸ್ತೀನಿ. ಮುಂದಿನ ದಿನಮಾನದಲ್ಲಿ ದೊಡ್ಡ ಕಲಾವಿದರಾಗಿ ಅವರು ಬೆಳೀಲಿ ಅಂತ ಹೇಳಿ ಆಶಿಸ್ತಾ, ಇವತ್ತೇನು ಮಳೆಯಪ್ಪಜ್ಜಯ್ಯ ಸ್ವಾಮಿಯವರ ಅಪಾರವಾದಂತ ಏನು ಅವರ ಕೀರ್ತನೆಗಳನ್ನ, ಅವರ ಮೇಲೆ ಅಪಾರವಾದಂತ ನಂಬಿಕೆ ವಿಶ್ವಾಸವನ್ನು ಕೂಡ ಇಟ್ಟಿದ್ದೀನಿ. ನಾನು ಎರಡು ಸರಿ ಮಠಕ್ಕೆ ಹೋಗಿದ್ದೀನಿ. ಮಠದ ಅಜ್ಜರ ಕಾರ್ಯಕ್ರಮಕ್ಕೆ ಒಂದ್ ಎರಡು ಮೂರು ಬಾರಿ ಹೋಗಿದ್ದೆ ಅಧ್ಯಕ್ಷ ಇದ್ದಾಗ. ಆ ಮಠದ ಕೀರ್ತಿ ಅಪಾರವಾದದ್ದು. ಇವತ್ತು ಮಠ ಮಾನ್ಯದಿಂದನೇ ನಮ್ಮ ಸಂಸ್ಕೃತಿ ಉಳಿದಿದೆ ಅಂತ ಹೇಳೋದಕ್ಕೆ ಬಯಸ್ತೀನಿ ಬಂಧುಗಳೇ. ಏನು ಶ್ರೀಗಳ ಒಂದು ಮಾರ್ಗದರ್ಶನದಲ್ಲಿ ನಾವು ನೀವೆಲ್ಲರೂ ನಡೆಯೋಣ ಅಂತ ಮಠಗಳನ್ನ ನಾವು ಅವರ ನಡೆಸ್ಕೊಡುವಂತ ಪ್ರವಚನ ಕಾರ್ಯಕ್ರಮಗಳಾಗಿರ್ಬೋದು, ಅವರು ಹೇಳುವಂತ ವಾಕ್ಯವನ್ನ ವೇದ ವಾಕ್ಯ ಅಂತೇಳಿ ಪಾಲಿಸೋಣ ಅಂತ ಹೇಳ್ತಾ, ಇಲ್ಲಿವರೆಗೂ ನನ್ನ ಕಾರ್ಯಕ್ರಮಕ್ಕೆ ಬರಮಾಡಿಕೊಂಡು ನಮ್ಮ ತಾಯಂದ್ರು ಸಾಕಷ್ಟು ಖುಷಿಯಾಗಿದೆ ಇವತ್ತು. ಇವತ್ತು ವಿಶೇಷವಾಗಿ ಅವ್ರಿಗೆ ಅಭಿನಂದನೆಯನ್ನ ಸಲ್ಲಿಸ್ಬೇಕು. ಇವತ್ತು ಮೇಡಮ್ ಅವ್ರು ಬಂದರೆ ಅಂತ ಹೇಳಿ ಯಾರಿಗೆ ಖುಷಿ ಆಗೈತೋ ಬಿಟ್ಟತ್ತೋ, ಹೆಣ್ಮಕ್ಳಿಗೆ ಖುಷಿ ಆಗೈತೆ ಇವತ್ತು. ಇವತ್ತು ಅಂತ ಒಂದು ತಮ್ಮೆಲ್ಲರಿಗೂ ಕೂಡ ವಿಶೇಷವಾಗಿ ಹೆಣ್ಮಕ್ಳಿಗೆ ಅಭಿನಂದನೆಯನ್ನ ಸಲ್ಲಿಸಿ ನೀವು ಕೂಡ ಕಾರ್ಯಕ್ರಮ ನೋಡ್ರಿ. ಒಚ್ಕೊಳ ಪಚ್ಕೊಳ ತೊಗೊಂಬಂದಿರೇನೋ, ನಾಟಕ ಆದ್ರೆ ತಗೊಂಡ್ಬಿಟ್ಟಿರ್ತಾರೆ. ಹಾಸ್ಗಿ ಒಚ್ಕೊಳೋದೆಲ್ಲ ತಗೊಂಡ್ ಮನೆಗ್ ಬಾಂಡೆ ಗಿಂಡೆ ತಿಕ್ಕಿಟ್ಟು ಊಟ ಮುಗಿಸ್ಕೊಂಡ್ ಬಂದಿರ್ತಾರೆ. ಈಗ ಊಟ ಮುಗ್ದತ್ತ ಇಲ್ಲ ಗೊತ್ತಿಲ್ಲ, ಅತ್ತಾಗೈತಿ. ಪಾತ್ರೆ ಗೀತ್ರೆ ತೊಳಿ. ಇವತ್ತೊಂದ್ ದಿವಸ ಎಲ್ಲ ಕೆಲಸ ಬದಿಗಿಡ್ರಿ, ಕಾರ್ಯಕ್ರಮ ನೋಡ್ರಿ, ಸಂಗೀತ ಕೇಳ್ರಿ. ನಿಮಗಿರುವಂತ ಎಲ್ಲ ಚಿಂತೆಗಳನ್ನ ಮರೆತು ತಾವೆಲ್ಲರೂ ಇವತ್ತೇನ್ ಸಂಗೀತಕ್ಕೆ ಇರುವಂತ ಒಂದು ಎಲ್ಲವನ್ನ ಮರೆಸುವಂತ ಶಕ್ತಿ ಅದಕ್ಕೆ ಇದ್ರೆ ಅದು ಸಂಗೀತಕ್ಕೆ. ಆ ಸಂಗೀತ ಕೇಳೋದ್ರ ಮೂಲಕ ನಿಮ್ಮ ಕಷ್ಟಗಳನ್ನೆಲ್ಲ ಮರೆತು ಮಳೆಯಪ್ಪಜ್ಜ ನಿಮ್ಮ ಮೇಲೆ ಯಾವತ್ತೂ ಕೂಡ ನಿಮಗೆ ಆಶೀರ್ವಾದವನ್ನ ನೀಡ್ತಾರೆ. ಅವರ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರ್ಲಿ ಅಂತೇಳಿ ಮಳೆಯಪ್ಪಜ್ಜಂಗು ನಾನು ಅವರ ಪಾದಕ್ಕೆ ನಮನಗಳನ್ನ ಸಲ್ಲಿಸಿ ಬೇಡ್ಕೊಳ್ತಾ ತಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ಶುಭರಾತ್ರಿ, ಧನ್ಯವಾದಗಳು. ಅದ್ರ ಜೊತೆಗೇನೆ ನಾಳೆ ನಮ್ಮ ಬಾಗಲಕೋಟೆ ಜಿಲ್ಲೆಯ ಸಮೃದ್ಧಿಗೋಸ್ಕರ ಒಳತಿಗಾಗಿ ಪಾದಯಾತ್ರೆಯನ್ನ ಮಾಡ್ತಾ ಇದೀವಿ ನಮ್ಮ ಬಾಗಲಕೋಟೆ ಕೊತ್ತೇಶ್ವರ ದೇವಸ್ಥಾನದಿಂದ. ನಾಳೆ ಕೊನೆ ಕಾರ್ತಿಕ. ಇವತ್ತು ಬಹಳ ಜನ ಆಂಜನೇಯನ ಭಕ್ತರಿರ್ತೀರಾ. ಇವತ್ತು ನಾವೆಲ್ಲರೂ ಕೂಡಿ ತುಳಸಿಗೆರೆ ಆಂಜನೇಯ ಬಹಳ ಶಕ್ತಿಯುತವಾದಂತ ದೇವರು, ನಮ್ಮ ಜಿಲ್ಲೆಯ ಒಳತಿಗಾಗಿ ಮಾಡ್ತಿರುವಂತ ಪಾದಯಾತ್ರೆಯಲ್ಲಿ ಜಾತ್ಯತೀತವಾಗಿ ಹಾಗೂ ಎಲ್ಲರೂ ನನ್ನ ಸೋದರರು, ನನ್ನ ತಾಯಂದಿರು, ಯುವಕ ಮಿತ್ರರು ಪಾಲ್ಗೊಳ್ರಿ ಅಂತೇಳಿ ನಾವು ನೀವೆಲ್ಲರೂ ಸೇರಿ ಒಂದು ಸಮೃದ್ಧಿ ಜಿಲ್ಲೆಗೆ ಸಂಕಲ್ಪ ಮಾಡೋಣ, ಆಂಜನೇಯನಲ್ಲಿ ಪ್ರಾರ್ಥನೆ ಮಾಡೋಣ. ತಾವೆಲ್ಲರೂ ಆ ಪಾದಯಾತ್ರೆಯಲ್ಲಿ ಪಾಲ್ಗೊಳ್ಳಿ ಅಂತೇಳಿ ವಿಶೇಷವಾದಂತ ಆಮಂತ್ರಣವನ್ನ ಈ ವೇದಿಕೆ ಮೂಲಕ ತಮಗೆ ನೀಡ್ತಾ ಇದ್ದೀನಿ. ಹೆಣ್ಮಕ್ಳು ಹೆಚ್ಚು ಹೆಚ್ಚಿನ ಸಂಖ್ಯೆಯಲ್ಲಿ ನೀವು ಪಾಲ್ಗೊಳ್ರಿ ಅಂತೇಳಿ ಮನವಿ ಮಾಡ್ಕೊಳ್ತಾ, ಯುವಕರಿಗೆ ಹೇಳಿಲ್ಲ ಅನ್ಬೇಡ್ರಿ, ಆಂಜನೇಯನ ಹೆಚ್ಚಿಗೆ ಭಕ್ತರು ನೀವೇ. ತುಳಸಿಗೇರಿ ಬಹಳಷ್ಟು ಪಾದಯಾತ್ರೆ ಮಾಡಿರ್ತೀರಾ, ನಾಳೆ ನಮ್ ಜೊತೆಗೂ ಪಾದಯಾತ್ರೆ ಮಾಡ್ರಿ ಅಂತೇಳಿ ಆಮಂತ್ರಣವನ್ನ ನೀಡ್ತೀನಿ. ಶುಭರಾತ್ರಿ, ಧನ್ಯವಾದಗಳು.